Rashmita ಅವ್ರು ಹೇಳಬೇಕು, ನಿಮ್ಮ ಬ್ಯಾಕ್ಗ್ರೌಂಡು, ಈ ಸಿನಿಮಾ ಹೆಂಗೆ ನಿಮ್ಮ ಜರ್ನಿ ಸ್ಟಾರ್ಟ್ ಆಯಿತು ಅಂತ.
ನಾನು ಸ್ಟಾರ್ಟ್ ಮಾಡಿದ್ದು ಆಸ್ ಭರತನಾಟ್ಯಂ ಆರ್ಟಿಸ್ಟ್, ಚಿಕ್ಕದ್ರಿಂದ ಪ್ರಾಕ್ಟೀಸ್ ಮಾಡಿದ್ದು. ನಂತರ ಬ್ಯೂಟಿ ಪ್ಯಾಜೆಂಟ್ಸು, ಮಾಡ್ಲಿಂಗು, ಮಾಡ್ಲಿಂಗ್ ನಂತರ ಇನ್ನೊಂದು ಸಿನಿಮಾ ಶುರುವಾಯಿತು, ಬಟ್ ಅದು ರಿಲೀಸ್ ಆಗಿಲ್ಲ. ಪರಿಚಯ ಆಗಿದ್ದು ಮಹಾಂತೇಶ್ ಅವ್ರು ಅಲ್ಲೇ ನನಗೆ. ಅದ್ರ ನಂತರ ಮಹಾಂತೇಶ್ ಅವ್ರ ಕಡೆಯಿಂದ ಈ ಸಿನಿಮಾ ಸಿಕ್ಕಿದ್ದು ನನಗೆ. ಸೊ
ಯೂಶಲಿ ಸಿನಿಮಾ ಅಂತ ಹೇಳಿದಾಗ ಗ್ಲಾಮರಸ್ ಕಾಣಬೇಕು ಒಂದು ಸಿನಿಮಾದಲ್ಲಿ, ಮತ್ತು ವಿಭಿನ್ನ ಪಾತ್ರ, ಆ ಪಾತ್ರ ಜನರಲ್ಲಿ ಮುಟ್ಟಬೇಕು, ಈ ಥರದೊಂದು ಆಸೆ ಆಕಾಂಕ್ಷೆಗಳಿರುತ್ತೆ ಒಂದು ಸಿನಿಮಾ ಅಂತ ಮಾಡಬೇಕಾದ್ರೆ. ನಿಮ್ಮ ಎಕ್ಸ್ಪೆಕ್ಟೇಷನ್ ಇತ್ತು, ಅದು ಫುಲ್ಫಿಲ್ ಆಗಿದೆಯಾ ಈ ಸಿನಿಮಾದ ಮೂಲಕ?
ಡೆಫಿನೆಟ್ಲಿ.
ಹೌದಾ?
ಅದಕ್ಕೆ ಸಿನಿಮಾದಲ್ಲಿದ್ದೀನಿ ನಾನು. ನಾನು ಹಿಂಗೆ ಅಂದರೆ ಕುಮಾರಿ ಪಾತ್ರ ಹಿಂಗೆ ಬರಬೇಕು ಅನ್ನೋದೂ ತಲೆಯಲ್ಲಿರಲಿಲ್ಲ. ಆದರೆ ಕಥೆ ನಾನು ಒಂದು ಕ್ಯಾರೆಕ್ಟರ್ಗೆ ಫಿಲ್ ಮಾಡೋಕೆ, ಆ ಪೊಸಿಷನ್ ಫಿಲ್ ಮಾಡೋಕ್ಕೆ ಕತೆ ಏನು ಬೇಕಿತ್ತು ನಂಗೆ ಅರಸಯ್ಯನ ಪ್ರೇಮ ಪ್ರಸಂಗದಲ್ಲಿ ಸಿಕ್ಕಿದೆ. ಸೊ ಅದಕ್ಕೆ ಕೇಳಿದ ತಕ್ಷಣ ಇಲ್ಲ, ಈ ಕತೆನಲ್ಲಿ ನಾನೊಂದು ಪಾತ್ರ ಆಗಲೇಬೇಕು ಅಂತ. ಅದು ನಂದು ಒಬ್ಳದೇ ನೋಡೋದು ಅಂತನೂ ಅಲ್ಲ, ಸಿನಿಮಾದ ಕಂಪ್ಲೀಟ್ ಕತೆನಲ್ಲಿ ಯಾರು ಒಂದೊಂದು ಕ್ಯಾರೆಕ್ಟರ್ನು ಏನು ಮಾಡ್ತಾ ಇದೆ ಅದೂ ನನಗೆ ತುಂಬ ಇಂಪಾರ್ಟೆಂಟ್ ಇತ್ತು. ಸೊ ಅದೆಲ್ಲ ಸಿಕ್ಕಿದ್ಮೇಲೆ ನನ್ಗೇನು ಅನ್ಕೊಂಡಿದ್ದೆ, ನನ್ನ ರೋಲ್ ನನಗೆ ಸಿಕ್ಕಿದೆ.
ಇವತ್ತು ಯಶಸ್ವಿ ಪ್ರದರ್ಶನವನ್ನು ಕಾಣ್ತಾ ಇದೆ. ಹಲವಾರು ಆಫರ್ಗಳು ನಿಮ್ಮ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಬರಬಹುದು. ಆ ನಿಟ್ಟಿನಲ್ಲಿ ಯಾವ ಥರ ಪ್ಲ್ಯಾನ್ಸ್, ಯಾವ ಥರ ಪಾತ್ರಗಳನ್ನ ನಾನು ಮುಂದಿನ ದಿನಗಳಲ್ಲಿ ಕಾಣಿಸ್ಕೋಬೇಕು ಅಂತ ಪ್ಲ್ಯಾನ್ಸ್ ಇದೆ?
ನನಗೆ ಒಂದೇ ಥರ ಅಂತ ನಾನು ಇನ್ನೂ ಪ್ಲ್ಯಾನ್ ಹಾಕ್ಕೊಂಡಿಲ್ಲ ದಿವ್ಯ ಅವರೇ. ಇವಾಗ ಐಡಿಯಾ ನನ್ನ ತಲೆನಲ್ಲಿರೋದು, ಯಾವುದೇ ಕ್ಯಾರೆಕ್ಟರ್ ಏನು ಮಾಡ್ತೀನಿ ಅದಷ್ಟು ಕ್ಯಾರೆಕ್ಟರ್ನು ನಾನು ಜನಕ್ಕೆ ಮುಟ್ಟಿಸ್ಬೇಕು ನನ್ನ ಕಡೆಯಿಂದ. ಆ ಕ್ಯಾರೆಕ್ಟರೇ ನಾನು ಆಗಬೇಕು. ಯಾರು ಕತೆ ಬರೀತಾರೆ, ಅವ್ರ ಕತೆ ಬರ್ದಿರೋರು ಅಷ್ಟು ಇಷ್ಟ ಇಟ್ಕೊಂಡು ಕತೆ ಬರ್ದಿದ್ದಾರೆ ಒಂದು ಕ್ಯಾರೆಕ್ಟರ್ನ ಅಂದಾಗ ಅದನ್ನ ನಾನು ಜೀವ ಕೊಡುವಂಥ ಕೆಲಸ ನಂದು ಅಲ್ವಾ? ಸೊ ಆ ಥರ ಕ್ಯಾರೆಕ್ಟರ್ಸು ಹೌದು. ಬಟ್ ಅದ್ರ ಜೊತೆಗೆ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಕಮರ್ಷಿಯಲ್ಲು ಮತ್ತು ನಾವೀಗೇನು ನಮ್ದು ಸ್ಟೋರಿ ಓರಿಯೆಂಟೆಡ್ ಸಿನಿಮಾಗಳಂತೀವಿ, ಎರಡೂ ಮಾಡ್ಬೇಕನ್ನೋದು ಆಸೆ. ಒಂದೇ ಇದೊಂದೇ ಮಾಡ್ಕೊಂಡು ಹೋಗ್ತೀನಿ ಅದು ಬೇಡ, ಇಲ್ಲ ಇವಾಗಿನ್ನು ಪ್ರಾರಂಭ ಮಾಡ್ತಾ ಇದ್ದೀನಲ್ವಾ, ಸೊ ಎಲ್ಲದರಲ್ಲೂ ನನ್ನ ಪ್ರಯತ್ನ ಏನಿದೆ ನಾನು ಮಾಡಬೇಕು. ಸೊ ಆ ಥರ ನೋಡ್ತಾ ಇದ್ದೀನಿ, ಎಲ್ಲ ಯಾವ ಥರ ಬರುತ್ತೆ ನನಗಿಷ್ಟ ಆದರೆ.